ಹಾಯ್, ಹಲೋ, ನಮಸ್ತೆ. ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. ಕೆಲ ದಿನಗಳಿಂದ ಇತ್ತೀಚೆಗೆ ವಿರೋಧ ಪಕ್ಷವಾದಂಥ ಬಿಜೆಪಿಯವರು ಪ್ರಿಯಾಂಕ್ ಖರ್ಗೆ ಅವರನ್ನೇ ಟಾರ್ಗೆಟ್ ಮಾಡಿ ಕೆಲವೊಂದು ಟ್ರೋಲ್ಗಳ ಮುಖಾಂತರ, ಕೆಲವೊಂದು ಭಾಷಣಗಳ ಮುಖಾಂತರ, ಕೆಲವೊಂದು ಎಜುಕೇಷನ್ ಕ್ವಾಲಿಫಿಕೇಷನ್ಗಳ ಮುಖಾಂತರ ಪ್ರಿಯಾಂಕ್ ಖರ್ಗೆ ಅವರನ್ನ ಟಾರ್ಗೆಟ್ ಮಾಡಿ ಟ್ರೋಲ್ ಮಾಡ್ತಾ ಇದ್ದಾರೆ ಮತ್ತು ಅವರ ವಿರುದ್ಧವಾಗಿ ಮುಗಿಬೀಳ್ತಾನೆ ಇದ್ದಾರೆ. ಅದಕ್ಕೆ ಪ್ರಮುಖವಾದ ಕಾರಣ, ಕೆಲ ದಿನಗಳ ಹಿಂದೆ ಪ್ರಿಯಾಂಕ್ ಖರ್ಗೆ ಅವರು, ಅಂದರೆ ರೂರಲ್ ಡೆವಲಪ್ಮೆಂಟ್, ಪಂಚಾಯತ್ ರಾಜ್ ಮತ್ತು IT BT ಸಚಿವರಾದಂಥ ಮತ್ತು ಚಿತ್ತಾಪುರ ಕ್ಷೇತ್ರದ MLA ಆಗಿರುವಂಥ, ಜೊತೆಗೆ ಕಲಬುರಗಿಯ ಉಸ್ತುವಾರಿ ಸಚಿವರು ಆಗಿರುವಂಥ, ಜೊತೆಗೆ AICCಯ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರ ಮಗನಾದಂಥ ಪ್ರಿಯಾಂಕ್ ಖರ್ಗೆ ಅವರ ವಿರುದ್ಧ ಬಿಜೆಪಿಯವರು ಅನೇಕರು ಮುಗಿಬೀಳ್ತಾನೆ ಇದ್ದಾರೆ. ಜೊತೆಗೆ ಅದು ಒಂದು ಹಂತಕ್ಕೆ ಮುಂದೆ ಹೋಗಿ ಇದೀಗ ಅವರ ಎಜುಕೇಷನ್ ಕ್ವಾಲಿಫಿಕೇಷನನ್ನು ಇಟ್ಕೊಂಡು ಕೂಡ ಅವರು, ಅಂದರೆ ಕೆಲವೊಬ್ಬರು ಟ್ರೋಲ್ ಕೂಡ ಮಾಡ್ತಾ ಇದ್ದಾರೆ. ಅದರಲ್ಲಿ ಮುಖ್ಯವಾಗಿ ಪ್ರಿಯಾಂಕ್ ಖರ್ಗೆ ಅವರು IT BT ಸಚಿವರಾಗಿದ್ದಾರೆ. ಅವರ ಕಾಲದಲ್ಲಿ ನಮ್ಮ ಕರ್ನಾಟಕದಿಂದ ದೊಡ್ಡ ದೊಡ್ಡ ಕಂಪ್ನಿಗಳು ಬೇರೆ ಬೇರೆ ರಾಜ್ಯಕ್ಕೆ ಹೋಗ್ತಾ ಇದೆ. ಅದರಲ್ಲೂ ಗೂಗಲ್ AI hub ಕೂಡ ಆಂಧ್ರ ಪ್ರದೇಶದ ವಿಶಾಖಪಟ್ಟಣಕ್ಕೆ ಬಂದಿತ್ತು. ಅದನ್ನು ನಮ್ಮ ಕರ್ನಾಟಕಕ್ಕೆ ತರುವಲ್ಲಿ ಕೂಡ ಯಶಸ್ಸನ್ನು ಕಾಣಲಿಲ್ಲ. ಏನಾದರೂ ಮಾತುಕತೆ ಆಡಿ ಅವರಿಗೆ ಸ್ವಲ್ಪ ಸೌಲಭ್ಯಗಳನ್ನು ಕೊಟ್ಟು ನಮ್ಮ ಕರ್ನಾಟಕಕ್ಕೆ ತರಬೇಕಿತ್ತು. ಅದರಲ್ಲೂ ಕೂಡ ವಿಫಲ ಆಯಿತು. ಯಾಕಂದರೆ ನಮ್ಮ ಪ್ರಿಯಾಂಕ ಖರ್ಗೆ ಅವರು ಓದಿದ್ದು PUC. ಹಾಗಾಗಿ ಅವರಿಗೆ IT BT ಎನ್ನುವಂಥ ಒಂದು ದೊಡ್ಡ ಖಾತೆಯನ್ನು ನಿಭಾಯಿಸಲಿಕ್ಕಾಗಲ್ಲ ಮತ್ತು ಅದರ ಕಮ್ಯುನಿಕೇಷನ್ ಅರ್ಥ ಆಗಲ್ಲ. IT BT ಖಾತೆಯಲ್ಲಿ ಏನಾಗ್ತದೆ ಎನ್ನುವಂಥ ಅರಿವು ಕೂಡ ಇದೆ ಇಲ್ಲ. ಯಾಕಂದರೆ ಅವರು ಪಾಸಾಗಿದ್ದು ಕೇವಲ PUC. ಜೊತೆಗೆ ಆಂಧ್ರ ಪ್ರದೇಶದ ಚಂದ್ರಬಾಬು ನಾಯ್ಡು ಅವರ ಮಗನಾದಂಥ ನಾರಾ ಲೋಕೇಶ್ ಅವರು ಕೂಡ ಓದ್ಕೊಂಡಿದ್ದಾರೆ. ಅವರು MBA ಮಾಡ್ಕೊಂಡಿದ್ದಾರೆ. ಹಾಗಾಗಿ ಗೂಗಲ್ AI hub ಎನ್ನುವಂಥ ದೊಡ್ಡ ಸಾಫ್ಟ್ವೇರ್ ಕಂಪ್ನಿಯನ್ನು ಆಂಧ್ರ ಪ್ರದೇಶಕ್ಕೆ ತರುವಲ್ಲಿ ಒಬ್ಬ ಒಳ್ಳೆಯ ಓದಿದ ವ್ಯಕ್ತಿ ಕಡೆಯಿಂದ ಮಾತ್ರ ಸಾಧ್ಯ ಆಯಿತು. ಹಾಗಾಗಿ ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಅವರ ಮಗನಾದಂಥ ಪ್ರಿಯಾಂಕ್ ಖರ್ಗೆ ಅವರು ಓದಿದ್ದು ಕೇವಲ PUC. ಹಾಗಾಗಿ ಪ್ರಿಯಾಂಕ್ ಖರ್ಗೆ ಅವರ ಹತ್ರ ದೊಡ್ಡ ದೊಡ್ಡ ಕಂಪ್ನಿಗಳನ್ನು ಕರ್ನಾಟಕಕ್ಕೆ ತರುವಲ್ಲಿ ಆಗ್ತಾ ಇಲ್ಲ ಎನ್ನುವಂಥ ಒಂದು ಎಜುಕೇಷನ್ ಕ್ವಾಲಿಫಿಕೇಷನ್ ಇಟ್ಕೊಂಡು ಟ್ರೋಲ್ ಮಾಡುವಂಥ ಜಾಯಮಾನ ಇದಾಗಿದೆ. ನೋಡಿ, ಪ್ರಿಯಾಂಕ್ ಖರ್ಗೆ ಅವರ ಬಗ್ಗೆ ಹೇಳ್ತಾ ಹೋದರೆ, ಅವರ ಬಗ್ಗೆ ಒಂದು ಸ್ವಲ್ಪ ಸಂಕ್ಷಿಪ್ತವಾಗಿ ಹೇಳ್ತಾ ಹೋದರೆ, ಪ್ರಿಯಾಂಕ್ ಖರ್ಗೆ ಅವರು 2013ರಲ್ಲಿ ಚಿತ್ತಾಪುರ ವಿಧಾನಸಭಾ ಕ್ಷೇತ್ರದಿಂದ ಆಯ್ಕೆ ಆಗ್ತಾರೆ. ಅದಾದ ನಂತರ 2016ರವರೆಗೆ ಸಿದ್ದರಾಮಯ್ಯನವರ ಒಂದು ಸಚಿವ ಸಂಪುಟದಲ್ಲಿ IT BT ಸಚಿವರು ಕೂಡ ಆಗ್ತಾರೆ. ಅದಾದ ನಂತರ 2018ರಲ್ಲಿ ಮತ್ತೆ ಚಿತ್ತಾಪುರ ವಿಧಾನಸಭಾ ಕ್ಷೇತ್ರದಿಂದ ಆಯ್ಕೆ ಆಗ್ತಾರೆ. ಆಗ ಆದಂಥ ಒಂದು ಕೊಯಲೇಷನ್ ಗೌರ್ಮೆಂಟ್ ಇರುತ್ತಲ್ಲ, HD Kumaraswamy ಅವರ ಕೊಯಲೇಷನ್ ಗೌರ್ಮೆಂಟ್ನಲ್ಲಿ ಅವರು ಸೋಷಿಯಲ್ ವೆಲ್ಫೇರ್ ಮತ್ತು IT BT ಸಚಿವರಾಗ್ತಾರೆ. ಅದಾದ ನಂತರ ಮತ್ತೆ 2023ರಲ್ಲಿ ಮತ್ತೆ ಮೂರನೇ ಬಾರಿಗೆ ಅವರು ಚಿತ್ತಾಪುರ ವಿಧಾನಸಭಾ ಕ್ಷೇತ್ರದಿಂದ ಆಯ್ಕೆ ಆಗ್ತಾರೆ. ಆಗಲೂ ಕೂಡ ಅವರಿಗೆ ಮೂರು ಮೂರು ಖಾತೆ ಒಳಗೆ ಬರುತ್ತೆ. ಒಂದು ರೂರಲ್ ಡೆವಲಪ್ಮೆಂಟ್, ಪಂಚಾಯತ್ ರಾಜ್ ಮತ್ತು IT BT ಸಚಿವರಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆದರೆ ಈಗ ಅವರ ಕಾರ್ಯ ಇದೆಯಲ್ಲ, ಅವರ ಕಾರ್ಯ ಅಥವಾ ಅವರ ಕೆಲಸ, ಅವರ ಸಚಿವ ಸಂಪುಟ ಎಲ್ಲದಕ್ಕೂ ಕೂಡ ಈಗ ಕುತ್ತು ತರುವಂತೆ ಮಾಡಿದ್ದು ಅಥವಾ ಅವರ ಮೇಲೆ ವಾಗ್ದಾಳಿ ಮಾಡುವಂತೆ ಮಾಡಿದ್ದು ಅವರು ಕೆಲ ದಿನಗಳ ಹಿಂದೆ RSS ವಿರುದ್ಧವಾಗಿ ಕೈಗೊಂಡಂಥ ಒಂದು ನಿರ್ಣಯ ಅಥವಾ ಒಂದು ಮನವಿ ಅಂತ ಹೇಳ್ಬೋದು. RSSನ ಕೆಲವೊಂದು ಚಟುವಟಿಕೆಗಳನ್ನು ನಮ್ಮ ಕರ್ನಾಟಕದಲ್ಲಿ ನಿಷೇಧ ಮಾಡಬೇಕು, ಅದರಿಂದ ಏನು ಯೂಸ್ ಇದೆ ಅನ್ನುವಂಥ ಒಂದು ಮಾತು ಹೇಳಿ ಅಥವಾ ಒಂದು ಮನವಿಯನ್ನು ಸಿದ್ದರಾಮಯ್ಯನವರಿಗೆ ಕೊಟ್ಟು ಸ್ವಲ್ಪ ದೊಡ್ಡ ಗೊಂದಲಕ್ಕೆ ಒಳಗಾದರು ಮತ್ತು ಅದು ಇದೀಗ ಕರ್ನಾಟಕ ರಾಜ್ಯದಲ್ಲಿ ದೊಡ್ಡ ಬಿರುಗಾಳಿಯಂತೆ ಸದ್ದನ್ನು ಕೂಡ ಮಾಡ್ತಾ ಇದೆ. ಈ ಸದ್ದಿನಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಮಾಡ್ತಾ ಇರುವಂಥ ಅಭಿವೃದ್ಧಿ ಕಾರ್ಯದ ಹಿಂದೆ, ಅಂದರೆ ಅಭಿವೃದ್ಧಿ ಕಾರ್ಯದಲ್ಲಿ ಕೆಲವೊಂದು ವಿಷಯದಲ್ಲಿ ಕರ್ನಾಟಕ ಸರ್ಕಾರ ಹಿಂದುಳಿದಿದೆ. ಅದು ರಸ್ತೆ ಗುಂಡಿ ಆಗಿರ್ಬೋದು, ಅಥವಾ ಗ್ಯಾರಂಟಿ ಯೋಜನೆಗಳಿಗೆ ಹಣ ಕೊಡೋದಾಗಿರ್ಬೋದು, ಅಥವಾ ಸ್ಕೂಲ್ಗಳ ಕಟ್ಟಡವನ್ನು ಮರುನಿರ್ಮಾಣ ಮಾಡೋದಾಗಿರ್ಬೋದು. ಹೀಗೆ ಅಭಿವೃದ್ಧಿ ಕಾರ್ಯದಲ್ಲಿ ಕುಂಠಿತವಾದದ್ದನ್ನು ಇಟ್ಕೊಂಡು ಕಾಂಗ್ರೆಸ್ ಎಲ್ಲೋ ಒಂದು ಕಡೆ ಡೈವರ್ಟ್ ಮಾಡುವ ಸಲುವಾಗಿ RSS ವಿಚಾರವನ್ನು ಎತ್ಕೊಂಡು, RSS ಎನ್ನುವಂಥ ಬ್ಯಾನ್ ಎನ್ನುವಂಥ ವಿಚಾರವನ್ನು ಎತ್ಕೊಂಡು ಅದೇ ಗುಂಡಿಯಲ್ಲಿ BJPನ ಹಾಕಿಬಿಡ್ತಾ ಎನ್ನುವಂಥ ಒಂದು ಗೊಂದಲ ಇರುವಾಗಲೇ BJP ಕೂಡ ಈ ಗುಂಡಿ ಸಮಸ್ಯೆ ಆಗಲಿ, ಗ್ಯಾರಂಟಿ ಯೋಜನೆಗಳಿಗೆ ಹಣ ಸಿಗದೇ ಇರುವುದಾಗಲಿ, ಅಥವಾ ರಾಜ್ಯ ಸರ್ಕಾರ ನಮ್ಮ ಕರ್ನಾಟಕದ ಅಭಿವೃದ್ಧಿಯನ್ನು ಮಾಡ್ತಿಲ್ಲ ಎನ್ನುವಂಥ ವಿಷಯವನ್ನು ಇಟ್ಟುಕೊಳ್ಳದೆ, ಆ ವಿಷಯವನ್ನು ಮುಂದಕ್ಕೆ ಇಟ್ಟುಕೊಳ್ಳದೆ, ಅಥವಾ ಪ್ರಚಾರಕ್ಕಾಗಿ ಅಥವಾ ಪ್ರತಿಭಟನೆಗೆ ಉಪಯೋಗಿಸಿಕೊಳ್ಳದೆ ಕೇವಲ RSS ban ಎನ್ನುವಂಥ ಒಂದು ವಿಚಾರವನ್ನೇ ಮುಂದಿಟ್ಟುಕೊಂಡು ಕಾಂಗ್ರೆಸ್ ವಿರುದ್ಧ ಹೋರಾಡ್ತಿದೆ ಮತ್ತು ಅದೇ ಬೇಕಾಗಿತ್ತು ಕಾಂಗ್ರೆಸ್ಗೆ ಎನ್ನುವುದು ಕೂಡ ಈಗ ರಾಜಕೀಯ ವಲಯದಲ್ಲಿ ಚರ್ಚೆ ಆಗ್ತಿದೆ. ಕಾಂಗ್ರೆಸ್ಗೆ ಬೇಕಾಗಿದ್ದು ಅದೇ ಆಗಿತ್ತು. ಒಂದು ವಿಚಾರವನ್ನು ಇಟ್ಕೊಂಡು ನಮ್ಮ ಕಾರ್ಯಕಲಾಪವನ್ನು, ನಮ್ಮ ಗುಂಡಿ ವಿಚಾರವನ್ನು ಮುಚ್ಚಾಕಬೇಕು, ನಮ್ಮ ಅಭಿವೃದ್ಧಿ ಕಾರ್ಯ ಕುಂಠಿತವಾಗಿದೆ ಅದನ್ನು ಮುಚ್ಚಾಕಬೇಕು ಎನ್ನುವಂಥ ವಿಚಾರವನ್ನು ಕಾಂಗ್ರೆಸ್ಗಿತ್ತು. ಅದರ ಮುಂದುವರೆದ ಭಾಗವಾಗಿ ಪ್ರಿಯಾಂಕ್ ಖರ್ಗೆ ಅವರು RSSನ ಚಟುವಟಿಕೆಯನ್ನು ನಿಷೇಧ ಮಾಡಬೇಕು ಎನ್ನುವಂಥ ಪತ್ರ ಬಂದ ಕೂಡಲೇ BJP ಎಲ್ಲವನ್ನು ಮರೆತು ಈ ಅಭಿವೃದ್ಧಿ ಕಾರ್ಯದಲ್ಲಿ ಆದಂಥ ಕುಂಠಿತವನ್ನೇ ಮರೆತುಕೊಂಡು ಕೇವಲ RSS ಚಟುವಟಿಕೆ ಬ್ಯಾನ್ ಯಾಕೆ ಮಾಡಿದ್ರು ಎನ್ನುವಂಥ ಒಂದು ಊಹಾಪೋಹ ಅಥವಾ ಒಂದು ಗೊಂದಲ ಪ್ರತಿಭಟನೆ ಮಾಡ್ತಿದೆ. ಅದರ ಜೊತೆಗೆ ಪ್ರಿಯಾಂಕ್ ಖರ್ಗೆ ಅವರ ಒಂದು ಎಜುಕೇಷನ್ ಕ್ವಾಲಿಫಿಕೇಶನ್ ಇಟ್ಕೊಂಡು ಪ್ರಿಯಾಂಕ್ ಖರ್ಗೆ ಅವರನ್ನ ಟ್ರೋಲ್ ಮಾಡ್ತಾ, ಪ್ರಿಯಾಂಕ್ ಖರ್ಗೆ ಅವರನ್ನ ಅವಹೇಳನ ಮಾಡ್ತಾ, ಪ್ರಿಯಾಂಕ್ ಖರ್ಗೆ ಅವರಿಗೆ ಬೈತಾ ಎಲ್ಲವೂ ಕೂಡ ಮಾಡ್ತಿದೆ. ಅದು ಒಂದು ವಿರೋಧ ಪಕ್ಷವಾಗಿ ಮಾಡುವಂಥ ಒಂದು ಕೆಲಸ, ಅದರಲ್ಲಿ ಏನು ತಪ್ಪಿಲ್ಲ. ಆದರೆ ಎಜುಕೇಷನ್ ಕ್ವಾಲಿಫಿಕೇಷನ್ ಇಟ್ಕೊಂಡು ಆಂಧ್ರ ಪ್ರದೇಶದ IT BT ಸಚಿವರಾದಂಥ ನಾರಾ ಲೋಕೇಶ್ ಅವರ ಜೊತೆ ಕಂಪೇರ್ ಮಾಡಿಕೊಂಡು ಅವರು ಓದಿಕೊಂಡಿದ್ದಾರೆ, ಹಾಗಾಗಿ ಅವರು AI ಹಬ್ಬನ್ನು, ಗೂಗಲ್ ಕಂಪನಿಯನ್ನು ಆಂಧ್ರ ಪ್ರದೇಶಕ್ಕೆ ತರುವಲ್ಲಿ ಯಶಸ್ವಿಯಾದರು. ನಮ್ಮ ಖರ್ಗೆ ಅಂದರೆ ಪ್ರಿಯಾಂಕ್ ಖರ್ಗೆ ಅವರಿಗೆ ಓದ್ಕೊಂಡು ಕಡಿಮೆ ಇದೆ, ಹಾಗಾಗಿ ಸ್ವಲ್ಪ ಜ್ಞಾನ ಕಡಿಮೆ, ಹಾಗಾಗಿ ಅವರಿಗೆ IT BT ಖಾತೆಯನ್ನು ನಿಭಾಯಿಸಲಿಕ್ಕೆ ಆಗ್ತಿಲ್ಲ ಎನ್ನುವಂಥ ಒಂದು ಆರೋಪ ಇದೆಯಲ್ಲ, ಅದು ಎಷ್ಟರ ಮಟ್ಟಿಗೆ ಸರಿ ಎನ್ನುವುದು ಇದೀಗ ಪ್ರಶ್ನಾರ್ಥಕ ಚಿಹ್ನೆಯಾಗಿದೆ. ನೋಡಿ, ಓದ್ಕೊಂಡಿದ್ದೇ ಒಂದು ಮಾನದಂಡವಾಗಿದ್ದರೆ ಅದು ಎಲೆಕ್ಷನ್ ಕಮಿಷನ್ ಕೂಡ ಹಾಗೆ ಹೇಳ್ತಿತ್ತು. ನೋಡಿ, ಡಿಗ್ರಿ ಆದರೂ ಮಾತ್ರ ಎಲೆಕ್ಷನ್ ನಿಂತ್ಕೊಳ್ಬೇಕು, ಡಿಗ್ರಿ ಆದರೂ ಮಾತ್ರ ಹೀಗೆ ಮಾಡಬೇಕು, ಹೋಮ್ ಮಿನಿಸ್ಟರ್ ಆಗಬೇಕಂತ ಇದ್ದವರು ಅವರು SP ಅಥವಾ ಪೊಲೀಸ್ ಇಲಾಖೆಯಲ್ಲಿ ಪಾಸ್ ಆಗಿರಬೇಕು, ಶಿಕ್ಷಣ ಸಚಿವರಾಗಿದ್ದಂಥ ಆಗಬೇಕಾದಂಥವರು ಒಳ್ಳೊಳ್ಳೆ PhD ಮಾಡಬೇಕು, IT BT ಸಚಿವರಾಗ ಆಗಬೇಕಾದಂಥವರು ಇಂಜಿನಿಯರಿಂಗ್ ಮಾಡಬೇಕು, ವೈದ್ಯಕೀಯ ಸಚಿವರಾಗಬೇಕಾದವರು MBBS ಮಾಡಬೇಕು, ಕಾನೂನು ಇಲಾಖೆಯನ್ನು ನಿಭಾಯಿಸುವಂಥವರು ಕಾನೂನು ಓದ್ಕೊಳ್ಬೇಕು, ಹೀಗೆ ಬೇರೆ ಬೇರೆ ಖಾತೆ, ಬೇರೆ ಬೇರೆ ಮಕ್ಕಳ ಮತ್ತು ಕಲ್ಯಾಣ ಸಚಿವರಾಗಬೇಕಾದಂಥವ್ರು ಕೆಲವೊಂದು ವಿಚಾರಗಳನ್ನ ಇಟ್ಕೊಳ್ಬೇಕು. ಹೀಗೆ ಅನೇಕ ನಿರ್ಬಂಧವನ್ನು ಹೇರುವಂಥ ಸಾಧ್ಯತೆ ಇತ್ತು. ಆದರೆ ಇದು ಪ್ರಜಾಪ್ರಭುತ್ವ, ಎಲ್ಲರಿಗೂ ಬದುಕುವಂಥ ಹಕ್ಕಿದೆ. ಕೆಲವೊಂದು ಕಾರಣದಿಂದಾಗಿ ಓದಲಿಕ್ಕಾಗಲ್ಲ, ಅವರಿಗೂ ಕೂಡ ರಾಜ್ಯವನ್ನು ಮುನ್ನಡೆಸುವಂಥ, ತನ್ನ ಸ್ವತಂತ್ರ ಬದುಕನ್ನು ಬದುಕುವಂಥ ಒಂದು ಚಾನ್ಸಸ್ ನಮ್ಮ ಸಂವಿಧಾನದ ಅಡಿಯಲ್ಲಿ ನಮಗೆ ಸಿಕ್ಕಿದೆ. ಹಾಗಾಗಿ ಒಬ್ಬ ಓದಿಲ್ಲ, ಒಬ್ಬ ಏನೋ ಒಂದು ಸ್ವಲ್ಪ ಜಾಸ್ತಿ ಓದಿಲ್ಲ ಎನ್ನುವಂಥ ಕಾರಣಕ್ಕಾಗಿ ಅವನ್ನ ಒಂದು ಹುದ್ದೆಯಿಂದ ಕಸ್ಕೊಳ್ಳಿಕ್ಕಾಗಲ್ಲ. ಅದು ಸರ್ಕಾರಿ ನೌಕರಿ ಆದ್ರೆ ಕಸ್ಕೊಳ್ಬೋದಿತ್ತು. ಆದರೆ ಇದು ಪ್ರಜಾಪ್ರಭುತ್ವದಲ್ಲಿ ಚುನಾವಣೆ, ಪ್ರಜಾಪ್ರಭುತ್ವದಲ್ಲಿ ಜನರೇ ಮತ ಹಾಕಿ ಗೆಲ್ಲಿಸುವಂಥ ಒಂದು ಪ್ರಕ್ರಿಯೆ. ಹಾಗಾಗಿ ಅದು ಇಲ್ಲಿಯ ತನಕ ಚುನಾವಣಾ ಆಯೋಗದ ಮುಂದಿಲ್ಲ ಮತ್ತು ಮುಂದೆ ಬರ್ಬೋದೇನೋ. ಆದರೆ ಸದ್ಯದ ಮಟ್ಟಿಗೆ ಚುನಾವಣೆಗೆ ನಿಲ್ಲಬೇಕು ಅಥವಾ ಸಚಿವರಾಗಬೇಕಂದ್ರೆ ಅಲ್ಲಿ ಎಜುಕೇಷನ್ ಕ್ವಾಲಿಫಿಕೇಷನ್ ಬರೋದಿಲ್ಲ, ಅದರ ಮಾನದಂಡ ಇರೋದಿಲ್ಲ. ಜೊತೆಗೆ ಮತ್ತೊಂದು ವಿಷಯವನ್ನು ಹೇಳ್ತೇನೆ ನೋಡಿ. ಡಾಕ್ಟರ್ ರಾಜ್ಕುಮಾರ್ ಅವರು 4ನೇ ಕ್ಲಾಸನ್ನು ಓದ್ಕೊಂಡವರು. ಅವರಂಥ ಕನ್ನಡ ಸ್ಪಷ್ಟತೆ ಮಾತಾಡುವವರು ಇಂದಿಗೂ ಕೂಡ ಕನ್ನಡದಲ್ಲಿ ಹುಟ್ಟಿಲ್ಲ ಅಂತ ಹೇಳ್ಬೋದು. ಅಷ್ಟು ಸ್ಪಷ್ಟವಾಗಿ ಮಾತಾಡ್ತಿದ್ರು. ಕನ್ನಡ ಆಗಲಿ, ಹಿಂದಿ ಆಗಲಿ, ಇಂಗ್ಲೀಷ್ ಆಗಲಿ, ಸಂಸ್ಕೃತವಾಗಲಿ, ಸಂಸ್ಕೃತ ಶ್ಲೋಕವಾಗಲಿ, ನಮ್ಮ ಅನೇಕ ಹಿರಿಯ ಕವಿಗಳ ಒಂದು ವಚನಗಳಾಗ್ಬೋದು ಅಥವಾ ಕೀರ್ತನೆಗಳಾಗ್ಬೋದು, ಎಲ್ಲವೂ ಕೂಡ ಅವರು ಸ್ಪಷ್ಟವಾಗಿ ಹೇಳ್ತಿದ್ರು. ಆದರೆ ಅವರು ಓದಿದ್ದು ಕೇವಲ 4ನೇ ಸ್ಟ್ಯಾಂಡರ್ಡ್. ಹಾಗಾಗಿ ಓದೇ ಮಾನದಂಡ ಅಲ್ಲ ಅನ್ನೋದು ಕೂಡ ಈಗ ಸಾಬೀತಾಗ್ತಿದೆ. ಅನೇಕ ನಮ್ಮ ದೊಡ್ಡ ದೊಡ್ಡ ಕವಿಗಳಾಗಿರ್ಬೋದು, ಎಲ್ಲರೂ ಕೂಡ ಡಿಗ್ರಿ ಮಾಡಿದವರಲ್ಲ, ಆದರೂ ಕೂಡ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡ್ಕೊಂಡವರು ಕೂಡ ಇದ್ದಾರೆ. ಅನೇಕರು ಕಡಿಮೆ ಓದಿದ್ರು ಕೂಡ, ಅಂದರೆ ಕೆಲವೊಂದು ಸ್ಟ್ಯಾಂಡರ್ಡ್ಗಳನ್ನು ಓದಿದ್ರು ಕೂಡ ದೊಡ್ಡ ದೊಡ್ಡ ಹುದ್ದೆಯನ್ನು ನಿಭಾಯಿಸಿದ್ದಾರೆ, ದೊಡ್ಡ ದೊಡ್ಡ ವಿಶ್ವವಿಖ್ಯಾತಿ ಕೂಡ ಆಗಿದ್ದಾರೆ. 10th pass ಆಗದಂಥ ಸಚಿನ್ ತೆಂಡೂಲ್ಕರ್ ಕೂಡ ಇದೀಗ ಭಾರತ ರತ್ನ ಎನ್ನುವಂಥ ಕಿರೀಟವನ್ನು ತಮ್ಮದಾಗಿಸಿಕೊಂಡಿದ್ದಾರೆ ಮತ್ತು ಇಡೀ ವಿಶ್ವವೇ ಕ್ರಿಕೆಟ್ನ ದಂತಕಥೆ ಎನ್ನುವಂಥ ಒಂದು ಪಟ್ಟವನ್ನು ಕೂಡ ಅವರಿಗೆ ಕೊಟ್ಟಿದೆ. ಹೀಗಾಗಿ ಜೊತೆಗೆ ನೋಡಿ, ಅವರೆಲ್ಲ ಓದದೆ ಸಾಧನೆಯನ್ನು ಮಾಡಿದವರು. ನೋಡಿ, ಓದ್ಕೊಂಡಂಥ ನಮ್ಮ CT Ravi ಆಗಿರ್ಬೋದು, MA pass ಮಾಡಿದರೆ ಅವರಿಗೆ ಎಷ್ಟು ಅಂದರೆ ಹಿಂದಿ ಭಾಷೆ ಆಗಿರ್ಬೋದು, ಬೇರೆ ಬೇರೆ ಭಾಷೆಯಲ್ಲಿ ಅಷ್ಟು ಉತ್ತೀರ್ಣರೇ ಎನ್ನುವಂಥ ಪ್ರಶ್ನೆ ಇದೀಗ ಕಾಂಗ್ರೆಸ್ನವರು ಕೇಳ್ತಾ ಇದ್ದಾರೆ. ಶೋಭಾ ಕರಂದ್ಲಾಜೆ ಅವರು ಹತ್ತಾರು ವರ್ಷಗಳಿಂದ ರಾಜಕೀಯದಲ್ಲಿದ್ದಾರೆ, 2-3 ಬಾರಿ MP ಆಗಿದ್ದಾರೆ. ಅವರಿಗೆ ಈಗಲೂ ಕೂಡ ನಮ್ಮ ದೇಶದ ಸಂಸತ್ನಲ್ಲಿ ಹಿಂದಿ ಮಾತಾಡ್ಲಿಕ್ಕೆ ಆಗಲ್ಲ ಎನ್ನುವುದು ಇದೀಗ ಕಾಂಗ್ರೆಸ್ಸಿಗರು ಮಾತನಾಡ್ತಾ ಇದ್ದಾರೆ. ಜೊತೆಗೆ ಆರ್ ಅಶೋಕ್ ಅವರು ಸಣ್ಣ 30 ವರ್ಷದಿಂದ ರಾಜಕೀಯದಲ್ಲಿದ್ದರೂ ಕೂಡ ವಿಧಾನಸೌಧದಲ್ಲಿ, ವಿಧಾನಸಭೆಯಲ್ಲಿ ಅವರಿಗೆ ಪ್ರತಿಪಕ್ಷದ ನಾಯಕನಾಗಿ ಅಷ್ಟು ಸ್ಪಷ್ಟವಾಗಿ ಅಥವಾ ದಾಖಲಾತಿಯನ್ನು ಇಟ್ಕೊಂಡು ಮಾತನಾಡ್ಲಿಕ್ಕೆ ಆಗ್ತಾ ಇಲ್ಲ ಎನ್ನುವಂಥ ವಾದವನ್ನ ಇದೀಗ ಕಾಂಗ್ರೆಸ್ನವರು ಮಾತಾಡ್ತಾ ಇದ್ದಾರೆ. ಜೊತೆಗೆ ನೋಡಿ, ನಮ್ಮ ಟೀಚರ್ಗಳು ಡಿಗ್ರಿ ಮಾಡಿದ್ದರ ಆಗಿರ್ಬೋದು, ಆದರೆ ನಮ್ಮ ತಂದೆ ತಾಯಿ ಓದಿದಂಥ ಸ್ಕೂಲಲ್ಲಿ ಆ ಟೀಚರ್ಗಳು ಕೂಡ 7ನೇ ಕ್ಲಾಸ್ ಪಾಸಾಗಿ, 6ನೇ ಕ್ಲಾಸ್ ಪಾಸಾಗಿ, 10th class ಪಾಸಾಗಿ ಅವರು ಟೀಚರ್ ಹುದ್ದೆಯನ್ನು ನಿಭಾಯಿಸ್ತಾ ಇದ್ರು. ಹಾಗಾಗಿ ಒಂದೊಂದು ಕಾಲಘಟ್ಟದಲ್ಲಿ ಒಂದೊಂದು ಹುದ್ದೆಯನ್ನು ನಿಭಾಯಿಸುವಾಗ ಕೆಲವೊಂದು ಮಾನದಂಡಗಳಿರುತ್ತೆ. ಓದೇ ಎಲ್ಲದಕ್ಕೂ ಮಾನದಂಡ ಅಲ್ಲ ಅಂತ ಕಾಂಗ್ರೆಸ್ನವರು ಇದೀಗ BJP ಮೇಲೆ ಮುಗಿಬೀಳ್ತಾ ಇದ್ದಾರೆ. ಇಲ್ಲಿ ಮತ್ತೊಂದು ವಿಷಯವನ್ನ ಗಮನಿಸಲೇಬೇಕಾದಂಥ ಒಂದು ವಿಷಯ ಅಂದರೆ, ಆಂಧ್ರ ಪ್ರದೇಶಕ್ಕೆ ಗೂಗಲ್ AI ಎನ್ನುವಂಥ ದೈತ್ಯ ಕಂಪ್ನಿ ಹೋಗಲಿಕ್ಕೆ 2 ಕಾರಣ ಇದೆ. ಒಂದು, NDA ಗೌರ್ಮೆಂಟಿಗೆ TDP ಎನ್ನುವಂಥ ಮೈತ್ರಿ ಪಕ್ಷ ಬೇಕೇ ಆಗಿದೆ. ಈಗಂತೂ 2029 ತನಕ ಅದೇನೂ ದೊಡ್ಡ ಗೊಂದಲ ಆಗಲ್ಲ. ಅದು 2029ಕ್ಕೆ ಮತ್ತೆ ನಾವು ಗೆಲ್ಲಬೇಕಂದ್ರೆ ಅಲ್ಲಿ ಮೋದಿಯ ಒಂದು ಫೇಸ್ ಇರಲ್ಲ, ಮೋದಿ ರಿಟೈರ್ಡ್ ಆಗ್ತಾರೆ, ಮೋದಿ ರಾಜಕೀಯ ಜೀವನದ ಹಿಂಸರಿತಾರೆ. ಹಾಗಾಗಿ ಮೋದಿಯನ್ನ ಬಿಟ್ಟು ನಾವು ಗೆಲ್ಲಬೇಕಂದ್ರೆ ಅದಕ್ಕೆ ಮೈತ್ರಿಕೂಟದ ಒಂದು ಸಪೋರ್ಟ್ ಬೇಕೇ ಆಗುತ್ತೆ ಅನ್ನುವಂಥ ಕಾರಣಕ್ಕಾಗಿ ಚಂದ್ರಬಾಬು ನಾಯ್ಡು ಅವರು ಯಾವುದೇ ಕಾರಣಕ್ಕೂ ನಮ್ಮ ಪಕ್ಷದಿಂದ ದೂರ ಹೋಗಬಾರ್ದು, ಚಂದ್ರಬಾಬು ನಾಯ್ಡು ಅವರು ಕಾಂಗ್ರೆಸ್ಗೂ ಸಪೋರ್ಟ್ ಮಾಡಿದ್ರು, ಹೀಗೆ ಬಿಜೆಪಿಗೂ ಸಪೋರ್ಟ್ ಮಾಡಿದ್ದಾರೆ. ಹಾಗಾಗಿ ಅವರಿಗೆ ಆಪ್ಷನ್ಸ್ ಇದೆ. ನಾವು ಅವರಿಗೆ ಆಪ್ಷನ್ ಕೊಡಬಾರ್ದು ಎನ್ನುವ ದೃಷ್ಟಿಯಲ್ಲಿ ಈಗಲಿಂದಲೇ ಚಂದ್ರಬಾಬು ನಾಯ್ಡು ಅವರನ್ನ ನಮ್ಮ ತಕ್ಕೆಗೆ ಸೆಳೆದುಕೊಳ್ಬೇಕು. 2029ರಲ್ಲೂ ಕೂಡ ಅವರು ಎಷ್ಟೇ ಗೆದ್ರು ಕೂಡ ಅದು ಸಪೋರ್ಟ್ ನಮಗೆ ಬೇಕು ಅನ್ನೋ ದೃಷ್ಟಿಯಲ್ಲಿ ಚಂದ್ರಬಾಬು ನಾಯ್ಡು ಅವರನ್ನ ಬುಟ್ಟಿಗೆ ಹಾಕೊಳ್ಳುವಂಥ ಪ್ರಯತ್ನವೇ ಗೂಗಲ್ AI hub ಎನ್ನುವಂಥ ದೈತ್ಯ ಕಂಪನಿ ಆಂಧ್ರಕ್ಕೆ ಶಿಫ್ಟ್ ಆಗಿದ್ರಲ್ಲಿ ಕೇಂದ್ರದ ಸರ್ಕಾರದ ಒಂದು ಬುದ್ಧಿವಂತಿಕೆ ಕೂಡ ಇದೆ. ಅದರಲ್ಲಿ ಮುಖ್ಯವಾಗಿ ಅಶ್ವಿನಿ ವೈಷ್ಣವ್ ಅವರ ಒಂದು ಚಾಕಚಕ್ಯತೆ, ಬುದ್ಧಿವಂತಿಕೆ ಮತ್ತು ಗೂಗಲ್ನ CEO ಆಗಿರುವಂಥ ಸುಂದರ್ ಪಿಚಾಯಿ ಅವರ ಒಂದು ಬುದ್ಧಿವಂತಿಕೆ, ಜೊತೆಗೆ ನರೇಂದ್ರ ಮೋದಿ ಅವರ ಸ್ನೇಹ, ಇವೆಲ್ಲವೂ ಕೂಡ ಒಂದಾಗಿ ಗೂಗಲ್ AI hub ಎನ್ನುವಂಥ ದೈತ್ಯ ಕಂಪ್ನಿ ವಿಶಾಖಪಟ್ಟಣಕ್ಕೆ ಹೋಗಿದೆ, ಅಂದರೆ ಆಂಧ್ರ ಪ್ರದೇಶಕ್ಕೆ ಹೋಗಿದೆ. ಇದರಲ್ಲಿ ನಾರಾ ಲೋಕೇಶ್ ಅವರ ಪಾತ್ರವೂ ಇಲ್ಲ ಅಥವಾ ಪ್ರಿಯಾಂಕ ಖರ್ಗೆ ಅವರ ಪ್ರಯತ್ನವೂ ಕೂಡ ಇದ್ರೂ ಕೂಡ ಅದು ಸಫಲವಾಗ್ತಿರಲಿಲ್ಲ. ಅದು ಕೇಂದ್ರ ಸರ್ಕಾರದ ಅಥವಾ ಮೋದಿಯವರ ಒಂದು ಬುದ್ಧಿವಂತಿಕೆ ಅಥವಾ ಮುಂದಾಲೋಚನೆ ಅಂತ ಹೇಳ್ಬೋದು. ಎರಡನೇದಾಗಿ ನೋಡಿ, ನಾರಾ ಲೋಕೇಶ್ ಅವರು ವಿದೇಶದಲ್ಲಿ MBA ಪದವಿಯನ್ನು ಪಡ್ಕೊಂಡಿದ್ದಾರೆ. ಅವರು 2017ರಲ್ಲೇ ಕ್ಯಾಬಿನೆಟ್ ಮಿನಿಸ್ಟರ್ ಆಗಿದ್ದರು, IT BT ಸಚಿವರಾಗಿದ್ದರು. ಆದರೆ ಅವರು MLA ಆಗಿ ನೇರವಾಗಿ ಚುನಾವಣೆಗೆ ಹೋಗಿ ಗೆದ್ದಂಥ ವ್ಯಕ್ತಿ ಅಲ್ಲ. ಅವರು ತಂದೆಯ ಸಪೋರ್ಟ್ನಿಂದ, ಅವರು ಕೂಡ ತಂದೆಯ ಸಪೋರ್ಟ್ನಿಂದ ಬಂದಂಥವರು. ಅವರು ಸಾಮಾನ್ಯ ವ್ಯಕ್ತಿಯಾಗಿದ್ದರೆ, MBA ಓದ್ಕೊಂಡಿದ್ರೆ ಅವರಿಗೆ ಇಂಥ ಗೆಲುವು ಸಿಗ್ತಿರಲಿಲ್ಲ, ಇಂಥ ಕ್ಯಾಬಿನೆಟ್ ಕೂಡ ಮಂತ್ರಿ ಕೂಡ ಆಗ್ಲಿಕ್ಕೆ ಆಗ್ತಿರಲಿಲ್ಲ. ಪ್ರಿಯಾಂಕ ಖರ್ಗೆ ಅವರ ತಂದೆ ಹೇಗೆ ರಾಜಕೀಯದಲ್ಲಿ ದೊಡ್ಡ ದೊಡ್ಡ ಸ್ಥಾನವನ್ನು ಗಳಿಸಿದ್ರಲ್ಲ, ಅಥವಾ ಅವರ ಬ್ಯಾಕಪ್ ಇಂದ ಹೇಗೆ ಪ್ರಿಯಾಂಕ್ ಖರ್ಗೆ ಅವರು ಇಲ್ಲಿ ತನಕ ಬಂದ್ರಲ್ಲ, ಅದೇ ರೀತಿ ನಾರಾ ಲೋಕೇಶ್ ಅವರು ಕೂಡ ತನ್ನ ತಂದೆಯ ಸಪೋರ್ಟ್ನಿಂದ ಇಲ್ಲಿ ತನಕ ಬಂದು IT BT ಸಚಿವರಾಗಿದ್ದಾರೆ. ಅವರು 2016ರಲ್ಲಿ, 17ರಲ್ಲಿ IT BT ಸಚಿವರಾಗ್ತಾರೆ. ಆದರೆ ಅವರು MLA ಆಗಿ ಗೆದ್ದಿರಲ್ಲ. ತಂದೆಯ ಕೃಪಾ ಕಟಾಕ್ಷದಿಂದ MLC ಆಗಿದ್ದಂಥವರು ನೇರವಾಗಿ ಕ್ಯಾಬಿನೆಟ್ಗೆ ಬರ್ತಾರೆ. ಅದಾದ ನಂತರ 2019ರಲ್ಲಿ ಅವರು ಚುನಾವಣೆಯಲ್ಲಿ ನಿಲ್ತಾರೆ. ಆದರೆ ಸೋಲ್ಬೇಕಾಗುತ್ತೆ. ಪ್ರಥಮ ಬಾರಿಗೆ ಅವರು ಚುನಾವಣೆಗೆ ನಿಲ್ತಾರೆ, ಆದರೆ ಅಲ್ಲಿ ಸೋಲ್ತಾರೆ. 2024ರಲ್ಲಿ ಚುನಾವಣೆಯಲ್ಲಿ ನಿಂತು, ಅಂದರೆ ಮಂಗಳಗಿರಿ ಎನ್ನುವಂಥ ವಿಧಾನಸಭಾ ಕ್ಷೇತ್ರದಲ್ಲಿ ನಿಂತು ಅವರು ಚುನಾವಣೆಯನ್ನು ಗೆದ್ದು ಇದೀಗ IT BT ಸಚಿವರಾಗಿದ್ದಾರೆ. ಹಾಗಾಗಿ ಇಲ್ಲಿ ಪ್ರಿಯಾಂಕ್ ಖರ್ಗೆ ಆಗಲಿ, ನಾರಾ ಲೋಕೇಶ್ ಅವರಾಗಲಿ ತಮ್ಮ ಬುದ್ಧಿವಂತಿಕೆಯಿಂದ, ತಮ್ಮ ಒಂದು ನೇರವಾದ ಒಂದು ಶ್ರಮದಿಂದ ಗೆದ್ದಂಥ ವ್ಯಕ್ತಿ ಅಲ್ಲ ಅನ್ನೋದು ಇಬ್ಬರಲ್ಲೂ ಕೂಡ ಸಾಬೀತಾಗತ್ತೆ. ನೋಡಿ, ಪ್ರಥಮ ಬಾರಿಗೆ ಪ್ರಿಯಾಂಕ್ ಖರ್ಗೆ ಅವರು 2013ರಲ್ಲಿ ಗೆದ್ದರೂ ಕೂಡ ಅವರ ಸ್ವಂತ ಶ್ರಮದಿಂದಲ್ಲ, ಅದು ಕೂಡ ಮಲ್ಲಿಕಾರ್ಜುನ್ ಖರ್ಗೆ ಅವರೊಂದು ಕೃಪಾ ಕಟಾಕ್ಷದಿಂದ. ಹಾಗೆ ನಾರಾ ಲೋಕೇಶ್ ಅವರು 2024 ಅಂದರೆ 19ರಲ್ಲಿ ಸೋತರು, 2024ರಲ್ಲಿ ಗೆದ್ದರೂ ಕೂಡ ಅದು ತಮ್ಮ ಶ್ರಮದಿಂದಲ್ಲ, ಅದು ಕೂಡ ಚಂದ್ರಬಾಬು ನಾಯ್ಡು ಅನ್ನುವಂಥ ಒಬ್ಬ ದೈತ್ಯ ವ್ಯಕ್ತಿಯ ಒಂದು ಕೃಪಾ ಕಟಾಕ್ಷದಿಂದ. ಹಾಗಾಗಿ ಗೂಗಲ್ AI hub ಎನ್ನುವಂಥ ಕಂಪ್ನಿ ಯಾಕೆ ಆಂಧ್ರಕ್ಕೆ ಹೋಯಿತು ಎನ್ನುವುದರ ಹಿಂದೆ ಕೇಂದ್ರದ NDAದ ಒಂದು ಮುಂದಾಲೋಚನೆ ಇದೇ ಹೊರತು, ನಾರಾ ಲೋಕೇಶ್ ಅವರು MBA ಪದವಿಯನ್ನು ಪಡ್ಕೊಂಡಿದ್ರು, ಹಾಗಾಗಿ ಅವರಿಗೆಲ್ಲ ಕಾಂಟ್ಯಾಕ್ಟ್ಸ್ ಇತ್ತು, ಹಾಗಾಗಿ ಆಂಧ್ರ ಪ್ರದೇಶಕ್ಕೆ ಗೂಗಲ್ AI hub ಎನ್ನುವಂಥ ದೈತ್ಯ ಕಂಪನಿಯನ್ನು ತಂದರು ಎನ್ನುವುದಿದೆಯಲ್ಲ, ಅದು ಕೂಡ ಸತ್ಯಕ್ಕೆ ದೂರವಾದಂಥ ಮಾತು.